ಹಾಯ್ ವೀಕ್ಷಕರೇ, ಎಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ತಾ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಒಂದು ವಿಷಯದ ಬಗ್ಗೆ ಈ ವಿಡಿಯೋವನ್ನ ಮಾಡಿದ್ದೇನೆ. ಆ ವಿಷಯ ಯಾವುದು ಅಂದ್ರೆ, ಈಗ ಹದಿನೆಂಟು ವರ್ಷ ಮೇಲ್ಪಟ್ಟ ಎಲ್ಲರ ಹತ್ರನೂ ಡಿ ಎಲ್ ಸಾಮಾನ್ಯವಾಗಿ ಇರುತ್ತೆ. ಆ ಡಿ ಎಲ್ ಬಗ್ಗೆ ನಾನೊಂದು ಹೊಸ ಮಾಹಿತಿಯನ್ನು ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಅಕಸ್ಮಾತ್ ಡಿ ಎಲ್ ಏನಾದ್ರೂ ಮಿಸ್ ಆದಾಗ ಮತ್ತೆ ಅದ್ರ ಬಗ್ಗೆ ಅದ್ರದ್ದು ಏನಾದ್ರೂ ಎಕ್ಸ್ಟ್ರಾ ಹೇಗೆ ನಾವು ತೆಗಿಯೋದು ಅಂತೇಳಿ ನಾವು ನೋಡೋದಾದ್ರೆ ಈ ವಿಡಿಯೋದಲ್ಲಿ ಎಲ್ಲ ಸಂಪೂರ್ಣ ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. DL EXTRACT ಎಲ್ಲಿ ಯಾವ ವೆಬ್ಸೈಟ್ ಅಲ್ಲಿ ಕೇವಲ ಐದು ನಿಮಿಷದಲ್ಲಿ, ಐದರಿಂದ ಹತ್ತು ನಿಮಿಷದಲ್ಲಿ ಹೇಗೆ ನಾವು DL EXTRACT ನ ತೆಗೆಯೋದು, ಕಡಿಮೆ ಬೆಲೆಯಲ್ಲಿ ಗೌರ್ಮೆಂಟ್ ವೆಬ್ಸೈಟ್ ಮುಖಾಂತರ ಹೇಗೆ ಆ DL EXTRACT ನ ನಾವು ಡೌನ್ಲೋಡ್ ಮಾಡ್ಕೊಳ್ಳೋದು, ಹೇಗೆ ಅಪ್ಲೈ ಮಾಡೋದು ಅನ್ನೋ ಎಲ್ಲ ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ನೀ ನನ್ನ ಹೊಸ ವ್ಯೂವರ್ಸ್ ಆಗ್ಲಿ ಅಥವಾ ನನ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳನ್ನ ತಿಳಿಸ್ತಾ, ನನ್ನ ಹೊಸ ವೀಕ್ಷಕರಿಗೆ ಕೇಳೋದೇನಂದ್ರೆ, ನನ್ನ S V Seva Tech YouTube channel ನ ನೀವೇನಾದ್ರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಏನು ಈ ವಿಡಿಯೋದಲ್ಲಿ ನಿಮ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ ಅಂದ್ರೆ, ಸಂಪೂರ್ಣವಾದ ಮಾಹಿತಿಯನ್ನ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಎಲ್ಲದೂ ಕೂಡ ನೀವೇ ಅಪ್ಲೈ ಮಾಡ್ಕೋಬಹುದು ಅಥವಾ ಆನ್ಲೈನ್ ಸೆಂಟರ್ಗಳಲ್ಲಿ ಇದು ಯೂಸ್ ಆಗುತ್ತೆ ಅಂತ ನಾನು ಭಾವಿಸಿ ಈ ವಿಡಿಯೋವನ್ನ ಮಾಡಿದ್ದೀನಿ. ನನಗೆ ಯಾವ್ಯಾವ ಅನುಭವ ಮತ್ತು ಯಾವ್ಯಾವ ಆ ಮಾಹಿತಿಗಳು ಗೊತ್ತೋ ಆ ಮಾಹಿತಿಗಳನ್ನ ನಾನು ಹೆಚ್ಚು ಹೆಚ್ಚು ವಿಡಿಯೋಗಳು ಮಾಡ್ಲಿಕ್ಕೆ ನೀವು ನನಗೆ ಅವಕಾಶವನ್ನ ಕೊಡಿ. ನಿಮ್ಮೆಲ್ಲರಿಗೂ ಕೂಡ ಈ ತರದ ಮಾಹಿತಿಗಳನ್ನ ನಾನು ಪ್ರತಿದಿನ ಅಥವಾ ವಾರಕ್ಕೆ ಒಂದು ಎರಡು ನನಗೆ ಗೊತ್ತಿರುವಂತಹ ಮಾಹಿತಿಯನ್ನ ನಮ್ಮ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಹಾಗಾಗಿ ನಿಮ್ಮ ಸಪೋರ್ಟ್ ನಮಗೆ ಅತಿ ಹೆಚ್ಚು ಮುಖ್ಯವಾಗಿರುತ್ತೆ. ಆ ಹಾಗಾಗಿ ನನ್ನ S V Seva Tech YouTube channel ನ ಸಬ್ಸ್ಕ್ರೈಬ್ ಮಾಡಿ ಮಾಡೋದನ್ನ ಮರಿಬೇಡಿ. ಹಾಗಾಗಿ ನಮ್ಗೆ ಹೆಚ್ಚು ನಮ್ಗೆ ಸ್ಫೂರ್ತಿನೂ ಕೂಡ ಮತ್ತೆ ಹೆಚ್ಚು ಹೆಚ್ಚು ಮಾಹಿತಿಗಳನ್ನ ನಿಮ್ಮ ಮುಂದೆ ತರ್ಲಿಕ್ಕೆ ಕೂಡ ನಮಗೂ ಸಂತೋಷ ಆಗುತ್ತೆ. ಹಾಗಾಗಿ ನಾನು ಈ ವಿಡಿಯೋವನ್ನ ಮಾಡಿದ್ದೀನಿ. ಇದೇ ರೀತಿ ಬೇರೆ ಬೇರೆ ವಿಡಿಯೋಗಳನ್ನು ಕೂಡ ಮಾಡ್ತೀನಿ ನಾನು. ಹಾಗಾಗಿ ಈ ವಿಡಿಯೋದ ಮಾಹಿತಿ ಪ್ರಕಾರ ನಾವು DL EXTRACT ಈಗ ಸಾಮಾನ್ಯವಾಗಿ ಹದಿನೆಂಟು ವರ್ಷದ ಎಲ್ಲರ ಹತ್ರನು ಸಾಮಾನ್ಯವಾಗಿ ಅತಿ ಹೆಚ್ಚು ಹ್ಮ್ ಇದ್ದೇ ಇರುತ್ತೆ ಅದ್ ಡಿ ಎಲ್ ಅನ್ನೋದು. ಹಾಗಾಗಿ ಹದಿನೆಂಟು ವರ್ಷ ಮೇಲ್ಪಟ್ಟವ್ರು ಎಲ್ಲರ ಹತ್ರನೂ ಇರುತ್ತೆ. ಹಾಗಾಗಿ ಈ ವಿಡಿಯೋ ಎಲ್ಲರಿಗೂ ಯೂಸ್ ಆಗುತ್ತೆ ಅಂತೇಳಿ ನಾನು ಈ ವಿಡಿಯೋವನ್ನ ಮಾಡಿದ್ದೀನಿ. ಇವಾಗ ನಾವು ವೆಬ್ ಬ್ರೌಸರ್ ಮುಖಾಂತರ ಯಾವ ರೀತಿ ನೋಡೋದು ಅಂತ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಪರಿವಾಹನ್ ಅಂತೇಳಿ ಟೈಪ್ ಮಾಡಿದ್ರೆ ಸಾಕು. ಆ ಪರಿವಾಹನ್ ಮೇಲೆ ಟೈಪ್ ಮಾಡಿ ನಾವು ಈ ರೀತಿಯಾದ ವೆಬ್ ಬ್ರೌಸರ್ ಓಪನ್ ಆಗುತ್ತೆ. ಈ ವೆಬ್ ಬ್ರೌಸರ್ ಓಪನ್ ಆದ್ಮೇಲೆ ಓಂ ಪರಿವಾಹನ್ ಸ್ವ ಸೇವಾ Ministry of Road Transport and Highway ಅಂತೇಳಿ ಬರುತ್ತೆ. ಅದ್ರ ಮೇಲೆ ನಾವು ಫಸ್ಟ್ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡ್ಬೇಕಾಗುತ್ತೆ. ಫಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಅಂತ ವೆಬ್ ಪೋರ್ಟಲ್ ಮೇಲೆ ನಮಗೆ ಓಪನ್ ಆಗುತ್ತೆ. ವೆಬ್ ಪೋರ್ಟಲ್ ಓಪನ್ ಆದ್ಮೇಲೆ ಇಲ್ಲಿ ಮೇಲ್ ಬರುವಂತ ಅಬೌಟ್ ಸರ್ವಿಸ್, ಆನ್ಲೈನ್ ಸರ್ವಿಸ್, ಇದ್ರ ಮೇಲೆ ನಾವು ಮೌಸ್ ಅನ್ನ ತಗೊಂಡು ಹೋದಾಗ ಈ ರೀತಿಯಾದಂತ ಕೆಲವೊಂದು ಸರ್ವಿಸ್ಗಳು ಇಲ್ಲಿ ಓಪನ್ ಆಗುತ್ತೆ. ಅದರಲ್ಲಿ ನಾವು ಡ್ರೈವಿಂಗ್ ಲೈಸೆನ್ಸ್ ರಿಲೇಟೆಡ್ ಸರ್ವಿಸ್ ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಬೇಕಾಗುತ್ತೆ. ಕ್ಲಿಕ್ ಮಾಡಿದಾಗ ಈ ರೀತಿಯಾದಂತ next web web page open ಆಗುತ್ತೆ. ಈ ರೀತಿ ಇಲ್ಲಿ ಕೆಳಗಡೆ ಬಂದ್ರೆ ಇಲ್ಲಿ ನಮ್ಗೆ ಸ್ಟೇಟ್ ಅನ್ನ ಆ, ಕೇಳುತ್ತೆ, ಯಾವ ಸ್ಟೇಟ್ ಅಂತೇಳಿ. ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಈ ರೀತಿಯಾದಂತ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಇಲ್ಲಿರುವಂತ ಎಲ್ಲ ಸರ್ವಿಸ್ಗಳು ಇಲ್ಲಿ ತೋರಿಸ್ತಾ ಇರುತ್ತೆ. ಇಲ್ಲಿ ಬೇಕಾದ್ರೂ ನಾವು ಆಯ್ಕೆ ಮಾಡ್ಕೋಬಹುದು. ನಾನು ಇಲ್ಲಿಂದನೇ ಆಯ್ಕೆ ಮಾಡ್ತಾ ಇದ್ದೀನಿ. DL EXTRACT ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಬೇಕಾಗುತ್ತೆ. DL EXTRACT ಮೇಲೆ ಕ್ಲಿಕ್ ಮಾಡಿದಾಗ ಈ ಕ್ಲಿಕ್ ಮಾಡಿದಾಗ ಈ ರೀತಿಯಾದಂತ ವೆಬ್ ವೆಬ್ ಪೋರ್ಟಲ್ ಓಪನ್ ಆಗುತ್ತೆ. ವೆಬ್ ಪೋರ್ಟಲ್ ಓಪನ್ ಆದಾಗ ಇಲ್ಲಿ ಫಸ್ಟ್ ಏನಾಗುತ್ತೆ, ನಮಗೆ ಡಿ ಎಲ್ ನಂಬರ್ ನ ಕೇಳುತ್ತೆ. ಇಲ್ಲಿ ಇಲ್ಲಿ ಅವರ ಡಿ ಎಲ್ ಮೇಲೆ ಡಿ ಎಲ್ ಅಲ್ಲಿ ಇರುವಂತ ಡೇಟ್ ಆಫ್ ಬರ್ತ್ ಕೇಳುತ್ತೆ. ಕ್ಯಾಪ್ಚರ್ ಇಲ್ಲಿ ಇರುವಂತ ಕ್ಯಾಪ್ಚರ್ ನ ನಾವ್ ಇಲ್ಲಿ ಟೈಪ್ ಮಾಡಿ ಇಲ್ಲಿರುವಂತ ಟಿಕ್ ಮಾರ್ಕ್ ಅನ್ನ ಡಿಕ್ಲರೇಷನ್ ಟಿಕ್ ಮಾರ್ಕ್ ಅನ್ನ ಕೊಟ್ಟು ನಾವು ಗೆಟ್ ಡೀಟೇಲ್ಸ್ ಮೇಲೆ ಟಿಕ್ ಮಾಡ್ಬೇಕಾಗುತ್ತೆ. ನಾನಿವಾಗ ಇಲ್ಲಿ ಇರುವಂತ ಎಲ್ಲ ಇದನ್ನು ನಾನು ಟೈಪ್ ಮಾಡಿ ಗೆಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಈ ರೀತಿ ಕ್ಲಿಕ್ ಮಾಡಿದಾಗ ನಮಗೆ ಎಲ್ಲಾ ಡೀಟೇಲ್ಸ್ ಇಲ್ಲಿ ಓಪನ್ ಆಗುತ್ತೆ ಈ ರೀತಿ. ಯಾಕಂದ್ರೆ ಇಲ್ಲಿ ಇರುವಂತ ಎಲ್ಲಾ ಡೀಟೇಲ್ಸ್ ಅವರ ಡಿ ಎಲ್ ಇರೋ ರೀತಿಯಲ್ಲಿ ಎಲ್ಲಾ ಡೀಟೇಲ್ಸ್ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ಓಪನ್ ಆದಾಗ ಇಲ್ಲಿ ಕನ್ಫರ್ಮ್ the ಈ ರೀತಿ ನಮ್ಗೆ ವೆಬ್ ಪೋರ್ಟಲ್ ಓಪನ್ ಆಗುತ್ತೆ. ಆವಾಗ ಇಲ್ಲಿ ಮೇಲ್ಗಡೆ ಎಲ್ಲಾ ಡೀಟೇಲ್ಸ್ ಇರುತ್ತೆ. ನಾವು ಕೆಳಗಡೆ ಬಂದ್ಬಿಟ್ಟು ಇಲ್ಲಿ ಇಲ್ಲಿ ಮೇಲಿರುವಂತ ಡೀಟೇಲ್ಸ್ ಕರೆಕ್ಟ್ ಇದೆಯಾ ಅಂತ ಕೇಳುತ್ತೆ. ನಾವಿಲ್ಲಿ ಎಸ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಅದಾದ್ಮೇಲೆ ಇದು ಜನರಲ್ ಜನರಲ್ಲೇ ಇರ್ಲಿ, ಇದು ಏನು ಚೇಂಜಸ್ ಮಾಡಬೇಡಿ. ಇಲ್ಲಿ ಇದಾದ್ಮೇಲೆ ಕರ್ನಾಟಕ ಸ್ಟೇಟ್ ಅದೇ ಆಯ್ಕೆ ಮಾಡ್ಕೊಂಡಿದೆ. ಅದಾದ್ಮೇಲೆ ಇಲ್ಲಿ ಆರ್ ಟಿ ಒ ಆಫೀಸ್ ನ ನಾವು ಇಲ್ಲಿ ಸೆಲೆಕ್ಟ್ ಮಾಡ್ಬೇಕಾಗುತ್ತೆ. R T O office select ಮಾಡಿದ್ಮೇಲೆ ನಾವು ಪ್ರೊಸೀಡ್ ಮೇಲೆ ಟಿಕ್ ಮಾಡ್ಬೇಕಾಗುತ್ತೆ. ಪ್ರೊಸೀಡ್ ಮೇಲೆ ಟಿಕ್ ಮಾಡಿದಾಗ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಆವಾಗ ನಾವು ಆ ಓಕೆ ಅಂತೇಳಿ ಟಿಕ್ ಮಾಡ್ಬೇಕಾಗುತ್ತೆ. ಓಕೆ ಅಂತ ಟಿಕ್ ಮಾಡಿದ್ಮೇಲೆ ಇಲ್ಲಿ ಮೊಬೈಲ್ ನಂಬರ್ ಕೇಳುತ್ತೆ. ನಾವ್ ಇಲ್ಲಿ ಮೊಬೈಲ್ ನಂಬರ್ನ ಕೊಡ್ಬೇಕಾಗುತ್ತೆ. ಅದಾದ್ಮೇಲೆ ಕೆಳಗಡೆ ಬಂದ್ರೆ ಇಲ್ಲಿ ಅಡ್ರೆಸ್ ಡೀಟೇಲ್ಸ್ ಇರುತ್ತೆ ಇಲ್ಲಿ ಕೆಳಗಡೆ. ಇನ್ನು ಕೆಳಗಡೆ ಬರ್ಬೇಕಾಗುತ್ತೆ ನಾವು. ಇಲ್ಲಿ ಅಡ್ರೆಸ್ ಡೀಟೇಲ್ಸ್ ಕೇಳುತ್ತೆ, ಇದು ಸ್ಟೇಟ್ ಇರುತ್ತೆ, ನಾವು ಡಿಸ್ಟಿಕ್ ನ ಆಯ್ಕೆ ಮಾಡ್ಕೋಬೇಕಾಗತ್ತೆ. ಡಿಸ್ಟಿಕ್ ನ ಆಯ್ಕೆ ಮಾಡಿದ್ಮೇಲೆ ತಾಲೂಕ್ನ ಆಯ್ಕೆ ಮಾಡಬೇಕು. ಇಲ್ಲಿ ವಿಲೇಜ್ ಟೌನ್ ಅನ್ನೋದ್ರ ಮೇಲೆ ನೀವು ನಿಮ್ದು ಯಾವ್ದಿರುತ್ತೆ ಅದನ್ನ ಟಿಕ್ ಮಾಡ್ಕೋಬೇಕಾಗತ್ತೆ. ಅದಾದ್ಮೇಲೆ ಕೆಳಗಡೆ ಬಂದ್ರೆ ಇಲ್ಲಿ ಇದು ಪರ್ಮನೆಂಟ್ ಅಡ್ರೆಸ್ ಮತ್ತೆ ಈಗಿರುವಂತ ಕರೆಂಟ್ ಅಡ್ರೆಸ್ ಎರಡು ಕೂಡ ಸೇಮ್ ಅಂತ ಕೇಳಿದ್ರೆ ಎಸ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ ನಾನು. ನಿಮ್ದಿದ್ರೆ ಟಿಕ್ ಮಾಡಿ. ಓಕೆ, ಅದಾದ್ಮೇಲೆ ನಾವು ಇಲ್ಲಿ ಕನ್ಫರ್ಮ್ ಮೇಲೆ ಟಿಕ್ ಮಾಡ್ಬೇಕಾಗುತ್ತೆ. ಇಲ್ಲಿ ಈ ರೀತಿ ಅಡ್ರೆಸ್ ಡೀಟೇಲ್ಸ್ ಕರೆಕ್ಟ್ ಇದೆಯಾ ಅಂತ ಕೇಳುತ್ತೆ. ಆವಾಗ ನಾವು ಓಕೆ ಮೇಲೆ ಟಿಕ್ ಮಾಡ್ಬೇಕಾಗತ್ತೆ. ಓಕೆ ಮೇಲೆ ಟಿಕ್ ಮಾಡಿದಾಗ ಈ ರೀತಿ ಅಥೆಂಟಿಕೇಶನ್, ಆಧಾರ್ ಅಥೆಂಟಿಕೇಶನ್ ಮತ್ತೆ without Aadhaar authentication. Aadhaar authentication ಅಂದ್ರೆ ಅವ್ರ ಆಧಾರ್ ಕಾರ್ಡ್ ಹಾಕಿ ಒ ಟಿ ಪಿ ತಗೊಂಡು ಅಥೆಂಟಿಕೇಶನ್ ಮಾಡ್ಬೇಕಾಗತ್ತೆ. ಇಲ್ಲ ಅಂದ್ರೆ ವಿತೌಟ್ ಆಧಾರ್ ಅಥೆಂಟಿಕೇಶನ್ ಅಂದ್ರೆ ಅವರ ಮೊಬೈಲ್ ನಂಬರ್ನ ಹಾಕ್ಬಿಟ್ಟು ನಾವು, ನಾನು ವಿತೌಟ್ ಆಧಾರ್ ಅಥೆಂಟಿಕೇಶನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಆಮೇಲೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಬೇಕು. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಅವಾಗಲೇ ಏನು ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿರ್ತೀವೋ ಆ ಮೊಬೈಲ್ ನಂಬರ್ ಇಲ್ಲಿ ತೋರಿಸ್ತಾ ಇರುತ್ತೆ, ನಾಲ್ಕು ನಂಬರು. ಅದಾದ್ಮೇಲೆ ಇಲ್ಲಿ ತೋರಿಸ್ತಾ ಇರುತ್ತೆ. ಅದಾದ್ಮೇಲೆ ಇಲ್ಲಿ ನಾವು ಕ್ಯಾಪ್ಚರ್ ಮೇಲೆ ಕ್ಯಾಪ್ಚರ್ನ ಟೈಪ್ ಮಾಡ್ಬೇಕಾಗತ್ತೆ. ಕ್ಯಾಪ್ಚರ್ನ ಟೈಪ್ ಮಾಡಿದ್ಮೇಲೆ ನಾವು ಜನರೇಟ್ ಒ ಟಿ ಪಿ ಮೇಲೆ ಟಿಕ್ ಮಾಡ್ಬೇಕಾಗತ್ತೆ. ಜನರೇಟ್ ಒ ಟಿ ಪಿ ಮೇಲೆ ಟಿಕ್ ಮಾಡಿದಾಗ ಅವರ ಮೊಬೈಲ್ ನಂಬರ್ಗೆ ಒ ಟಿ ಪಿ ಹೋಗುತ್ತೆ. ಒ ಟಿ ಪಿನ ನಾವಿಲ್ಲಿ ಹಾಕಿ ಕ್ಯಾಪ್ಚರ್ನ ಹಾಕಿ ಸಬ್ಮಿಟ್ ಕೊಡ್. ಈ ರೀತಿ ಒ ಟಿ ಪಿ ಮತ್ತೆ ಕ್ಯಾಪ್ಚರ್ನ ಹಾಕಿದ್ಮೇಲೆ ನಾವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾದಂತ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಗೆ ಏನ್ ಬೇಕು ಅಂತ ಅಲ್ಲಿ ಯಾವ್ದಕ್ಕೆ ಟಿಕ್ ಮಾಡ್ ಕೇಳ್ತಾ ಇದ್ದೀನಿ ನಾನಿಲ್ಲಿ. ನಾನು DL EXTRACT ಬಗ್ಗೆ ಹೇಳ್ತಾ ಇರೋದ್ರಿಂದ ನಾನು DL EXTRACT ಮೇಲೆ ನಾನು ಟಿಕ್ ಮಾಡ್ತಾ ಇದ್ದೀನಿ. DL EXTRACT ಮೇಲೆ ಟಿಕ್ ಮಾಡಿ ನಾವು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ಬೇಕಾಗತ್ತೆ. ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾದಂತ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಯಾವ ರೀಸನ್ಗೋಸ್ಕರ ನೀವು DL EXTRACT ನ ಕೇಳ್ತಾ ಇದ್ದೀರಾ, ನಿಮ್ಗೆ ಯಾವ ರೀಸನ್ ಬೇಕೋ ಆ ರೀಸನ್ ನ ಇಲ್ಲಿ ಚೂಸ್ ಮಾಡ್ಕೋಬಹುದು. ಇಲ್ಲಿ ಸಾಕಷ್ಟು ರೀಸನ್ ಇರುತ್ತೆ. ನಾನು ಆಧಾರ್ ಅಂತೇಳಿ ಆ ಕೊಡ್ತಾ ಇದ್ದೀನಿ. ಹಾಗಾಗಿ ಅದಾದ್ಮೇಲೆ ಕೊಟ್ಮೇಲೆ ನಾವು ಇಲ್ಲಿ ಕನ್ಫರ್ಮೇಶನ್ ಮೇಲೆ ಟಿಕ್ ಮಾಡ್ಬೇಕಾಗತ್ತೆ. ಕನ್ಫರ್ಮೇಶನ್ ಮೇಲೆ ಟಿಕ್ ಮಾಡಿದಾಗ ಅದು ಫೆಚ್ ಆಯ್ತು. ಇಲ್ಲಿ ಈ ತರ ಓಪನ್ ಆಗುತ್ತೆ. ಇಲ್ಲಿ ಮೂರು ಡಿಕ್ಲರೇಷನ್ ಮೇಲೆ ನಾವು ಟಿಕ್ ಮಾಡ್ಬೇಕಾಗುತ್ತೆ. ಮೂರು ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಾವಿಲ್ಲಿರುವಂತ ಕ್ಯಾಪ್ಚರ್ನ ಇಲ್ಲಿ ಟೈಪ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಈ ರೀತಿ ಕ್ಯಾಪ್ಚರ್ನ ಟೈಪ್ ಮಾಡಿ ನಾವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಈ ರೀತಿ are you sure not interest doing to do please continue press ಅಂತ ಕೇಳುತ್ತೆ. ನಾವು ಓಕೆ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿದಾಗ ಕಂಗ್ರ್ಯಾಚುಲೇಷನ್, ಅಪ್ಲಿಕೇಶನ್ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಆವಾಗ ನಾವಿಲ್ಲಿ ಓಕೆ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಓಕೆ ಮೇಲೆ ಟಿಕ್ ಮಾಡಿದಾಗ ಈ ರೀತಿಯಾದಂತ ಇಂಟರ್ಫೇಸ್ ಓಪನ್ ಆಗುತ್ತೆ. ನಾವು ಎಲ್ಲ ಕರೆಕ್ಟ್ ಇದೆಯಾ ಅಂತ ಅದು ನಮ್ಮ ಎಲ್ಲಾ ಡೀಟೇಲ್ಸ್ ನ ತೋರಿಸುತ್ತೆ. ಅದಾದ್ಮೇಲೆ ನಾವು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಅಪ್ಲಿಕೇಶನ್ ನಂಬರು, ನೀವು ಅಪ್ಲಿಕೇಶನ್ ನಂಬರ್ನ ಇಲ್ಲಿ ಕಾಪಿ ಇದನ್ನ ಸೇವ್ ಮಾಡಿ ಇಟ್ಕೊಳ್ಳಿ. ಒಂದ್ಸತಿ ನಾನು ಸೇವ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಡೇಟ್ ಆಫ್ ಎಲ್ಲ ತೋರಿಸ್ತಾ ಇರುತ್ತೆ. ನಾವಿಲ್ಲಿ ಕ್ಯಾಪ್ಚರ್ ಮೇಲೆ ಇಲ್ಲಿರೋಂಥ ಕ್ಯಾಪ್ಚರ್ನ ಇಲ್ಲಿ ಟೈಪ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಬೇಕು. ಕ್ಯಾಪ್ಚರ್ ಟೈಪ್ ಮಾಡಿದ್ಮೇಲೆ ನಾವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ.
ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಓಪನ್ ಆಗುತ್ತೆ. ಈ ರೀತಿ ಓಪನ್ ಆಗುತ್ತೆ. ಈ ರೀತಿ ಅಪ್ಲಿಕೇಶನ್ ಅಂತೇಳಿ ಕಂಪ್ಲೀಟೆಡ್ ಅಂತ ಫೀಸ್ ಪೇಮೆಂಟ್ ಬರುತ್ತೆ. ಅದಾದ್ಮೇಲೆ ನಾವು ಮೇಲೆಲ್ಲ ಎಲ್ಲಾ ಡೀಟೇಲ್ಸ್ ಇರುತ್ತೆ. ಅದಾದ್ಮೇಲೆ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ನಾವು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾದಂತ ವೆಬ್ ಪೋರ್ಟಲ್ ಓಪನ್ ಆಗುತ್ತೆ. ಇಲ್ಲಿ ಕೆಲವೊಂದು ಡೀಟೇಲ್ಸ್ ನ ಇಲ್ಲಿ ನಾವು ಹಾಕ್ಬೇಕಾಗುತ್ತೆ. ಇಲ್ಲಿ ಅಕ್ನಾಲಜ್ಮೆಂಟ್ ನಂಬರ್ ಮತ್ತೆ ಡೇಟ್ ಆಫ್ ಬರ್ತ್ ಅದೇ ಇರುತ್ತೆ. ಅದಾದ್ಮೇಲೆ ನಾವು ಕೆಳಗಡೆ ಈ ರೀತಿಯಾದಂತ ಹತ್ತು ರೂಪಾಯಿ ಪೇಮೆಂಟ್ ಗೆ ನಮ್ಗೆ ತೋರಿಸ್ತಾ ಇರುತ್ತೆ. ಈ ರೀತಿ ಈ ರೀತಿ ತೋರಿಸಿದ್ಮೇಲೆ ನಾವು ಪೇಮೆಂಟ್ ಖಜಾನಾ ಖಜಾನಾ ಟೂ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಅದಾದ್ಮೇಲೆ ಇಲ್ಲಿ ಇರುವಂತ ಕ್ಯಾಪ್ಚರ್ ನ ನಾವು ಟೈಪ್ ಮಾಡಿ ಪೇ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಇಲ್ಲಿರುವಂತ ಕ್ಯಾಪ್ಚರ್ ನ ಟೈಪ್ ಮಾಡಿ ಪೇ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಪೇ ಮೇಲೆ ಕ್ಲಿಕ್ ಮಾಡೋಣ ಇವಾಗ. ಪೇ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾದಂತ ವೆಬ್ ಪೋರ್ಟಲ್ ಓಪನ್ ಆಗುತ್ತೆ. ಈ ರೀತಿ ಟೆನ್ ರುಪೀಸ್. ಅದಾದ್ಮೇಲೆ ನಾವು ಏನು ಪೇಮೆಂಟ್ ಗೇಟ್ ವೇನ ತಗೊಂಡಿರ್ತೀವಿ ಅದ್ರ ಮೇಲೆ ಅದು ತೋರಿಸ್ತಾ ಇರುತ್ತೆ. ಅದಾದ್ಮೇಲೆ ಇಲ್ಲಿ ಡಿಕ್ಲರೇಷನ್ ಅಗ್ರಿ ಮೇಲೆ ಟಿಕ್ ಮಾಡಿ ಪ್ರೊಸೀಡ್ ಫಾರ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ್ಮೇಲೆ ಈ ರೀತಿಯಾದಂತ ಪೇಮೆಂಟ್ ಡೀಟೇಲ್ಸ್ ಕೇಳುತ್ತೆ. ಇಲ್ಲಿ ನಾನು ನೆಟ್ ಇಲ್ಲಿರೋ ಅಂತ ವಿಧಾನದಲ್ಲಿ ನಾವು ನೆಟ್ ಬ್ಯಾಂಕಿಂಗ್ ನ ತಗೊಳ್ಳೋಣ. ಯಾಕೆಂದ್ರೆ ನೆಟ್ ಬ್ಯಾಂಕಿಂಗ್ ತಗೊಂಡು ತುಂಬಾ ಈಸಿ ಇರುತ್ತೆ. ಹಾಗಾಗಿ ಅದಾದ್ಮೇಲೆ ಇಲ್ಲಿ S B I E pay ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಅದಾದ್ಮೇಲೆ ಇಲ್ಲಿರೋಂತ ಕ್ಯಾಪ್ಚರ್ ನ ಹೊಡೆದ್ಬಿಟ್ಟು ಇಲ್ಲಿರೋಂತ ಕ್ಯಾಪ್ಚರ್ ನ ಹೊಡೆದು ಇಲ್ಲಿ ಕೆಳಗಿರೋಂತ ಡಿಕ್ಲರೇಷನ್ ನ ಕ್ಲಿಕ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡೋಣ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಈ ರೀತಿಯಾದಂತ ಪೇಮೆಂಟ್ ಆಪ್ಷನ್ ಬರುತ್ತೆ. ಇದರಲ್ಲಿ ನಾನು debit card, S B I corporation debit card, internet banking, U P I. ನಾನು ಇದರಲ್ಲಿ ಯು ಪಿ I pin ತಗೊಳ್ತಾ ಇದ್ದೀನಿ. ಇಲ್ಲಿ ಕೆಳಗಡೆ ಬಂದ್ರೆ U P I Q R code, ನಿಮ್ಗೆ ಯು ಪಿ I D ಇದ್ರೆ ಯು ಪಿ I D ಮೇಲೆ ತಗೋಬಹುದು. ನಾನು ಕ್ಯೂ ಆರ್ ಕೋಡ್ ಮೇಲೆ ಪೇಮೆಂಟ್ ಮಾಡ್ತಾ ಇದ್ದೀನಿ. ಈ ಕ್ಯೂ ಆರ್ ಕೋಡ್ ನ ನಮ್ಮ ಫೋನ್ ಪೇ ಅಥವಾ ಗೂಗಲ್ ಪೇ ಸ್ಕ್ಯಾನ್ ಮಾಡೋದ್ರ ಮುಖಾಂತರ ಟೆನ್ ರುಪೀಸ್ ನ ಪೇ ಮಾಡ್ಬೋದು. ಪೇ ಆದ್ಮೇಲೆ ಯಾವುದೇ ರಿಫ್ರೆಶ್ ಕೊಡಬೇಡಿ, ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಅದಾದ್ಮೇಲೆ ಪೇಮೆಂಟ್ is received ಅಂತ ಬರುತ್ತೆ. ಅದಾದ್ಮೇಲೆ ಕ್ಲಿಕ್ here print receipt ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಅದಾದ್ಮೇಲೆ ಇಲ್ಲಿರೋಂತ ಡೀಟೇಲ್ಸ್, ಅಗ್ರಿಮೆಂಟ್ ನಂಬರು ಮತ್ತೆ ಡೇಟ್ ಆಫ್ ಬರ್ತ್, ಇಲ್ಲಿರೋಂತ ಏನು ಕ್ಯಾಪ್ಚರ್ ಕೋಡ್ ನ ಹಾಕ್ಬಿಟ್ಟು ಗೆಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಗೆಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾದಂತ ನಮ್ದು ಪೇಮೆಂಟ್ ಡೀಟೇಲ್ಸ್ ತೋರಿಸುತ್ತೆ. ಅದ್ರ ಮೇಲೆ ಟಿಕ್ ಮಾಡಿ ಇಲ್ಲಿರೋಂತ ಕ್ಯಾಪ್ಚರ್ ನ ಕೋಡ್ ನ ಮತ್ತೆ ಇಲ್ಲಿ ಮತ್ತೆ ಪ್ರಿಂಟ್ ರೆಸಿಪ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾದಂತ ಈ ರೀತಿಯಾದಂತ ರೆಸಿಪ್ಟ್ ನಮಗೆ ಸಿಗುತ್ತೆ. ಇಲ್ಲಿ ನಾವು ವಾಪಸ್ ಪರಿವಾಹನ ವೆಬ್ಸೈಟ್ ಮೇಲೆ ಬಂದು ಡ್ರೈವಿಂಗ್ ಲೈಸೆನ್ಸ್ ಮೇಲೆ ಬಂದು D L extract print ಮೇಲೆ ನಾವು ಮತ್ತೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ವೆಬ್ಸೈಟ್ ಮೇಲೆ ಬಂದು ಕ್ಲಿಕ್ ಮಾಡಿದಾಗ ನಮಗೆ ಇಲ್ಲಿ ಅಪ್ಲಿಕೇಶನ್ ನಂಬರ್ನ ಕೇಳುತ್ತೆ. ಅಪ್ಲಿಕೇಶನ್ ನಂಬರ್ ಮೇಲೆ ಸಬ್ಮಿಟ್ ಕೊಟ್ರೆ ನಾವು ಕೊಟ್ಟಿರೋ ಅಂತ ಮೊಬೈಲ್ ನಂಬರ್ಗೆ ಒ ಟಿ ಪಿ ಹೋಗುತ್ತೆ. ಒ ಟಿ ಪಿ ಹಾಕಿ ಸಬ್ಮಿಟ್ ಕೊಟ್ರೆ ಈ ರೀತಿಯಾದಂತ ಒಂದು ನಮ್ಗೆ ವೆಬ್ ಪೋರ್ಟಲ್ ಓಪನ್ ಆಗುತ್ತೆ, ಎಲ್ಲಾ ಡೀಟೇಲ್ಸ್. ಅದಾದ್ಮೇಲೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಅದಾದ್ಮೇಲೆ ನಮ್ಗೆ ಈ ರೀತಿಯಾದಂತ ಒಂದು ಸಾರಥಿ ವೆಬ್ಸೈಟ್ ಮುಖಾಂತರ ನಮ್ಗೆ ಡಿ ಎಲ್ ಎಕ್ಸ್ಟ್ರಾಕ್ಟ್ ಸಿಗುತ್ತೆ. ತುಂಬಾ ಈಸಿಯಿಂದ ನಾವೇ ಕಡಿಮೆ ವೆಚ್ಚದಲ್ಲಿ ಈ ಎಕ್ಸ್ಟ್ರಾಕ್ಟ್ ಅನ್ನ ಡಿ ಎಲ್ ಎಕ್ಸ್ಟ್ರಾಕ್ಟ್ ನ ತೆಗಿಬಹುದು. Thank you for watching.